ಅದೇ ಹೋದ ವರ್ಷ ಹಾಸಿಗೆ ಮಲಗಿದ್ದೆ, ಪ್ರಾಣ ಹೋಗ್ತಾ ಇತ್ತು. ಯಾರು ಬರ್ಲಿಲ್ಲ, ನಂಟರು ಎದ್ರು ಏನ್ ಮಾಡೋದು, ಸ್ವಾಮಿಗಳಿಗೆಲ್ಲ ವಿನಂತಿಸ್ಕೊಂಡೆ, ಬಹಳ ತೊಂದರೆ ಆಗ್ಬಿಟ್ಟು ಸಾವಿನ ರುಚಿ ಅನುಭವಿಸುವಾಗ ಒಬ್ರು ಬಂದ್ರು, ದೊಡ್ಡ ಹಣ್ಣಿನ ಬುಟ್ಟಿ ತಗೊಂಡು ಬಂದು ನನ್ನ ಎದುರುಗಳ ನಿಂತ್ಕೊಂಡ ತಕ್ಷಣ ಥ್ರಿಲ್ ಆಗ್ಬಿಟ್ಟೆ. ಏನೋ ನನಗೆ ಆಶ್ಚರ್ಯ ಆಗ್ಬಿಡ್ತು. ಅಣ್ಣವರು ನಾರಾಯಣಗೌಡರು ನನ್ನ ನಿಂತ್ಕೊಂಡು, ನಾವಿದ್ದೇವೆ, ನಿಮ್ಗೆ ಎಷ್ಟೇ ಖರ್ಚಾದ್ರೂ ನಾನು ನಿಮ್ಗೆ ಉಳಿಸ್ಕೋತೀವಿ ಅಂತ ಹೇಳಿದ್ರು. ಇಂಥ ಮಹಾನುಭಾವರು ಇದ್ದಾರೆ ನೋಡ್ರಿ. ಅಷ್ಟೇ ಅಲ್ಲ, ಐವತ್ತು ಸಹಸ್ರ ರೂಪಾಯಿಗಳನ್ನ ಕೈ ಕೊಟ್ಟು ಒಂದು ಹಾಡು ಹೇಳಿ ಅಂದ್ರು. ಕಿನ್ನುಡಿ ನುಡಿಸೋಣ ದನಿ ಚಂದವು, ಕಿನ್ನುಡಿ ನುಡಿಸೋಣ ಬೆರಳಿನಂದ ಚಂದವು, ಕಿನ್ನುಡಿ ನುಡಿಸೋಣ ಬೆರಳಿನಂದ ಚಂದವು. ಚಕ್ಕಿನುಂಗ್ರಕ್ಕೆ ನಾರಿ ಮನಸ್ಸಿಟ್ಟಳು, ಪಿಲ್ಲಿನುಂಗ್ರಕ್ಕೆ ನಾರಿ ಮನಸ್ಸಿಟ್ಟಳು, ಪಿಲ್ಲಿನುಂಗ್ರಕ್ಕೆ ನಾರಿ ಮನಸ್ಸಿಟ್ಟಳು. ಎಲ್ಲೋ ಜೋಗಪ್ಪ ನಿನ್ನ ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಸ್ಥಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಸ್ಥಳಮಾನೆ. ಅಂತರಘಟ್ಟ ಕಂತರಘಟ್ಟ ಅಂತರಘಟ್ಟ ಮಸಿಘಟ್ಟ, ಆ ಇಲ್ಲಿ ಗರ್ವತ್ತುಗ ಉದರ ಮಾನೆ ನಾರಿ, ಇಲ್ಲಿಗೆ ಪತ್ತುಗ ಉದರ ಮಾನೆ, ಇಲ್ಲಿ ಗರ್ವತ್ತುಗ ಉದರ ಮಾನೆ. ಎಲ್ಲೋ ಜೋಗಪ್ಪ ನಿನ್ನ ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಸ್ಥಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಸ್ಥಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ನರಮಾನೆ. ಇನ್ನು ನಾವು ಎಷ್ಟು ಖರ್ಚಾದ್ರೂ ನಿಮ್ಗೆ ದುಡ್ಡು ಕೊಡ್ತೀವಿ, ಬಾನಂದೂರು ಕೆಂಪಯ್ಯ ಎದುರು ಬೇಡ್ರಿ ಅಂತ ಹೇಳಿ ಹೋದ್ರಿ ಸರ್. ಗೌಡ್ರೆ, ನಿಮ್ಗೆ ಅತ್ಯಂತ ವಿನಯಪೂರ್ವಕವಾದ ನಮಸ್ಕಾರಗಳು. ದೊಡ್ಡ ದೊಡ್ಡ ಪರಮೋಚ್ಚ ಧರ್ಮದ ಸ್ವಾಮೀಜಿಯವರು ಎಲ್ಲರೂ ನನಗೆ ಗೊತ್ತು, ಎಲ್ಲರೂ ಬಂದಿದ್ರೆ ಇವ್ರ ಮುಂದೆ ನಾನು ಅವ್ರನ್ನ ಹೊಗಳಿಕೆ, ನನ್ನ ವಿದ್ಯಾಗುರು ಹಂಪನ ಅವರು ನಿಮ್ಮ ಮುಂದೆ ಅವ್ರ ಬಗ್ಗೆ ಹೊಗಳಿಕೆ ನನಗೆ ಅತೀವ ಸಂತೋಷ ಆಗ್ತಾ ಇದೆ. ಏನು ಹೇಳಲಿಕ್ಕೆ ಆಗ್ತಾ ಇಲ್ಲ, ಸಾವಿರಾರು ಜನ ಕೂತಿದ್ರಿ. ಇದಿಷ್ಟು ಹೇಳ್ತಾ ನನ್ನ ಮಾತು.